ಎಲ್ಲರಿಗೂ srimantha ಟೈಮ್ಸ್ಗೆ ಸ್ವಾಗತ. ನಾನು ಅಮಿತ್ ದೇಸಾಯಿ. ಬನ್ನಿ, ಇವತ್ತಿನ ಮೇಜರ್ ಸುದ್ದಿಗಳು ಯಾವುದು, ಹಾಗೆ ಮೇಜರ್ ಸ್ಟಾಕ್ ಮಾರ್ಕೆಟ್ ಈವೆಂಟ್ಸ್ಗಳು ಯಾವುದು ಅಂತ ಚೆಕ್ ಮಾಡೋಣ. ಸೊ ಮೊದಲನೇದಾಗಿ ಮೊದಲನೇ ನ್ಯೂಸನ್ನು ನೋಡೋದಾದರೆ, ಪಂಜಾಬ್ ನ್ಯಾಷನಲ್ ಬ್ಯಾಂಕಿನ Q4 result ಬಂದಿದೆ. ಇದು ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಈ ವರ್ಷ ಆಲ್ಮೋಸ್ಟ್ 52% ಅಷ್ಟು ಒಂದು ನೆಟ್ ಪ್ರಾಫಿಟನ್ನು ಮಾಡಿದೆ. ಇದರ ಪ್ರಾಫಿಟ್ 4,567 ಕೋಟಿಗೆ ಬಂದು ನಿಂತಿದೆ. ಸೊ ಹಾಗೆ ಇವರು ₹2.9 per share ಒಂದು ಡಿವೈಡನ್ನು ಕೂಡ ಅನೌನ್ಸ್ ಮಾಡಿದ್ದಾರೆ. ಇನ್ನು ನಮ್ಮ ಮತ್ತೊಂದು ಸುದ್ದಿಯನ್ನು ನೋಡೋದಾದರೆ, ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಒಂದು ಜಿಯೋ ಪೊಲಿಟಿಕಲ್ ಸಿಚುವೇಶನ್ ಏನಿದೆ, ವಾರ್ ಸಿಚುವೇಶನ್, ಇದರಿಂದಾಗಿ ಸದ್ಯಕ್ಕೆ ಭಾರತದ ಮಾರುಕಟ್ಟೆಯಲ್ಲಿ ಯಾವುದೇ ಪರಿಣಾಮಗಳಾಗ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿರೀಕ್ಷೆಯಂತೆ ಇನ್ವೆಸ್ಟರ್ಸ್ಗಳು ಹೂಡಿಕೆ ಮಾಡ್ತಾ ಇದ್ದಾರೆ. ಹಾಗೆ FIIಗಳು ಕೂಡ ಆಲ್ಮೋಸ್ಟ್ ಕೊನೆಯ 12 ಸೆಷನ್ಗಳಲ್ಲಿ ತುಂಬ ಒಂದು ದುಡ್ಡನ್ನು ಭಾರತದಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಸದ್ಯಕ್ಕೆ ಯಾವುದೇ ಒಂದು ಪರಿಣಾಮಗಳು ಭಾರತದ ಮಾರುಕಟ್ಟೆಯಲ್ಲಿ ಆಗ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದೊಂದು ಮಿಲಿಟರಿ ಆ್ಯಕ್ಷನ್ ಅಷ್ಟೇ ಆಗಿರೋದ್ರಿಂದ ಇದೇನಾದರೂ ಮುಂದುವರೆದು ದೊಡ್ಡ ಒಂದು ಫುಲ್ ಫ್ಲೆಡ್ಜ್ ವಾರ್ ಆದರೆ ಏನಾಗತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಸೊ ಇದಾಗಿತ್ತು ಇವತ್ತಿನ ಸುದ್ದಿಗಳು. ಬನ್ನಿ, ಮಾರ್ಕೆಟ್ ಏನಾಯಿತು ಅಂತ ಚೆಕ್ ಮಾಡೋಣ. ಸೊ ಇವತ್ತಿನ ಮಾರ್ಕೆಟ್ ಸೈಡ್ ವೇಸ್ ಆಯಿತು. ಕೊನೆಯದಾಗಿ ಎಂಡ್ ಆಫ್ the day 34 ಪಾಯಿಂಟ್ಗಳಷ್ಟು ಒಂದು ಪಾಸಿಟಿವ್ ಸೆಂಟಿಮೆಂಟಲ್ಲಿ ಎಂಡ್ ಆಗಿದೆ. ಸೊ ಇನ್ನು ಮೇಜರ್ ಸೆಕ್ಟರ್ ಮೂವ್ಮೆಂಟ್ಗಳು ಯಾವುದು ಇವತ್ತಿನ ದಿವಸ ಅಂತ ಚೆಕ್ ಮಾಡೋದಾದರೆ, ಮೊದಲನೇದಾಗಿ auto ಸೆಕ್ಟರ್ 1.6% ಅಷ್ಟು ಒಂದು ಅಪ್ ಮೂವ್ಮೆಂಟನ್ನು ಕಂಡಿದೆ. Mid cap sector 1.59% ಅಷ್ಟು ಅಪ್ ಮೂವ್ಮೆಂಟನ್ನು ಕಂಡಿದೆ. ಹಾಗೆ ಸ್ಮಾಲ್ ಕ್ಯಾಪ್ 1.38% ಅಷ್ಟು ಅಪ್ ಮೂವ್ಮೆಂಟನ್ನು ಕಂಡಿದೆ. ಸೊ ಇನ್ನು ನಮ್ಮ ಡೇಟಾ ಯಾವ್ದು ಬರುತ್ತೆ ಅಂತ ಚೆಕ್ ಮಾಡೋದಾದರೆ, ಇವತ್ತು ಒಂದು Fed interest rate cut decision ಇದೆ. ಸೊ ಈ ಒಂದು ಡಿಸಿಷನ್ ಮೇಲೆ ಆ್ಯಕ್ಚುಲಿ ತುಂಬ ಜನರ ಕಣ್ಣಿದೆ. ಯಾಕಂದರೆ ಈ ಡಿಸಿಷನ್ ರೇಟ್ ಕಟ್ ಮಾಡ್ತಾರ ಅಂದರೆ US ಏನು ಫೆಡ್ ಅವರು ಇದ್ದಾರೆ, ಸೊ ಅವ್ರು ಏನಾದರೂ ಒಂದು ರೇಟ್ ಕಟ್ ಮಾಡ್ತಾರೆ. ಆಲ್ಮೋಸ್ಟ್ ಈಗ 4.5% ಇದೆ. ಸೊ ಇದರಿಂದ ಕಡಿಮೆ ಆಗತ್ತಾ ಅಥವಾ ಅದನ್ನೇ ಉಳಿಸ್ಕೋತಾರ ಅನ್ನೋ ಒಂದು ನಿರೀಕ್ಷೆ ಇದೆ. ಸೊ ಅದು ಕೂಡ ಇವತ್ತು ಡೇಟಾ ರಿಲೀಸ್ ಆಗುತ್ತೆ, ಅದನ್ನು ನಾವು ಕಾದು ನೋಡ್ಬೋದು. ಸೊ ಇನ್ನು ನಮ್ಮ ವರುಣ್ ಬೇವರೇಜಸ್ ಸ್ಟಾಕ್ ಅವರು ಒಂದು ಡಿವೈಡನ್ನು ಅನೌನ್ಸ್ ಮಾಡಿದ್ದಾರೆ. ₹0.5 per share ಒಂದು ಡಿವೈಡನ್ನು ಅನೌನ್ಸ್ ಮಾಡಿದ್ದಾರೆ. ಸೊ ಇನ್ನು ನಮ್ಮ ಮೇಜರ್ ಸ್ಟಾಕ್ ಮೂವ್ಮೆಂಟ್ಸ್ಗಳು ಯಾವುದು ಅಂತ ಚೆಕ್ ಮಾಡೋದಾದರೆ, ಟಾಪ್ ಗೇನರ್ಸಲ್ಲಿ ಆರ್ತಿ ಡ್ರಗ್ಸ್ ಲಿಮಿಟೆಡ್ 19.99% ಅಷ್ಟು ಒಂದು ಅಪ್ ಮೂವ್ಮೆಂಟನ್ನು ಕಂಡಿದೆ. SP apparels limited 16.55% ಅಷ್ಟು ಅಪ್ ಮೂವ್ಮೆಂಟನ್ನು ಕಂಡಿದೆ. ಹಾಗೆ ಫೇಸ್ 3 ಲಿಮಿಟೆಡ್ ಇದು 12.07% ಅಷ್ಟು ಒಂದು ಅಪ್ ಮೂವ್ಮೆಂಟನ್ನು ಕಂಡಿದೆ ಇವತ್ತಿನ ದಿವಸ. ಹಾಗೆ ಟಾಪ್ ಲೂಸರ್ಸ್ ಯಾರು ಅಂತ ನೋಡೋದಾದರೆ, ಕೆ ಸಾಲ್ಸ್ ಇಂಡಿಯಾ ಲಿಮಿಟೆಡ್ 10% ಅಷ್ಟು ಡೌನ್ ಮೂವ್ಮೆಂಟನ್ನು ಕಂಡಿದೆ. ಹಾಗೆ ಜಗ್ಸೋನ್ಪಾಲ್ ಫಾರ್ಮಾಸ್ಯೂಟಿಕಲ್ ಲಿಮಿಟೆಡ್ 8.49% ಅಷ್ಟು ಡೌನ್ ಮೂವ್ಮೆಂಟನ್ನು ಕಂಡಿದೆ. ಹಾಗೆ Artemis Medicare Services Limited 5.32% ಅಷ್ಟು ಡೌನ್ ಮೂಮೆಂಟನ್ನು ಇವತ್ತಿನ ದಿವಸ ಕಂಡಿದೆ. ಸೊ ಇನ್ನು ನಮ್ಮ ಗೋಲ್ಡ್ ಸಿಲ್ವರ್ ಪ್ರೈಸ್ಗಳನ್ನ ನೋಡೋದಾದ್ರೆ, ಗೋಲ್ಡ್ನ ಪ್ರೀವಿಯಸ್ ಕ್ಲೋಸ್ 97,491 ಇತ್ತು. ಕರೆಂಟ್ ಪ್ರೈಸ್ 97,198 ಇದೆ. ಗೋಲ್ಡ್ ರೇಟ್ 293 ರೂಪಾಯಿಗಳಷ್ಟು ಇವತ್ತಿನ ದಿವಸ ಕಡಿಮೆ ಆಗಿದೆ. ಸೊ ಇನ್ನು ನಮ್ಮ ಸಿಲ್ವರ್ ರೇಟ್ ನೋಡೋದಾದ್ರೆ, ಪ್ರೀವಿಯಸ್ ಕ್ಲೋಸ್ 96,701 ಇದೆ. ಕರೆಂಟ್ ಪ್ರೈಸ್ 96,490 ಇದೆ. ಇದು ಕೂಡ 211 ರೂಪಾಯಿಗಳಷ್ಟು ಕಡಿಮೆ ಆಗಿದೆ. ಸೊ ಇನ್ನು ನಮ್ಮ ಕ್ರೂಡ್ ಆಯಿಲ್ ನೋಡೋದಾದ್ರೆ, ಪ್ರೀವಿಯಸ್ ಕ್ಲೋಸ್ $59.09 ಇತ್ತು. ಕರೆಂಟ್ ಪ್ರೈಸ್ $59.98 ಇದೆ. ಇದು $0.49 ಅಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು ನಮ್ಮ USD INR ನೋಡೋದಾದ್ರೆ, ಪ್ರೀವಿಯಸ್ ಕ್ಲೋಸ್ $84.3200 ಇತ್ತು. ಕರೆಂಟ್ ಪ್ರೈಸ್ $84.6950 ಇದೆ. ಇದು $0.3750 ಅಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು ನಮ್ಮ ಹ್ಯಾಂಗ್ಸೆಂಗ್ ನೋಡೋದಾದ್ರೆ, ಪ್ರೀವಿಯಸ್ ಕ್ಲೋಸ್ 22,662 ಇತ್ತು. ಕರೆಂಟ್ ಪ್ರೈಸ್ 22,691 ಇದೆ. ಇದು 29 ಪಾಯಿಂಟ್ಗಳಷ್ಟು ಜಾಸ್ತಿ ಆಗಿದೆ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ನ್ಯೂಸ್ಗಳು ಹಾಗೆ ಮೇಜರ್ ಸ್ಟಾಕ್ ಮಾರ್ಕೆಟ್ ಇವೆಂಟ್ಸ್ಗಳು. ಮತ್ತಷ್ಟು ಸುದ್ದಿಗಳೊಂದಿಗೆ ನಾಳೆ ಬರ್ತೀನಿ. ನಾನು ಅಮಿತ್ ದೇಸಾಯಿ. Thank you so much.